ಈ ಸಿನಿಮಾದ ಒನ್ ಲೈನ್ ಸ್ಟೋರಿ ಅಂತ ಹೇಳಿದ್ರೆ, ಕಥಾನಾಯಕನ ಊರಿಗೆ ಕಳನ ಕಳ್ಳನಟನ ಒಂದು ತಂಡ ಬರುತ್ತಂತೆ. ಮೊದಲಿಗೆ ಜಾಗ ಕೇಳ್ಕೊಂಡು ಬಂದು ಅದಾದ ನಂತರ ಇಡೀ ಊರನ್ನೇ ಕಬ್ಜಾ ಮಾಡಿ ಊರನ್ನ ತನ್ನ ವಶಕ್ಕೆ ಪಡೆದುಕೊಳ್ತಾರಂತೆ. ಅದೇ ಸಂದರ್ಭದಲ್ಲಿ ಕಥಾನಾಯಕನ ತಂದೆಯನ್ನ ಕೊಲ್ತಾರಂತೆ. ಇದರಿಂದ ಬೇಸತ್ತಂತಹ ಕಥಾನಾಯಕ ತಂದೆಯ ಸಾವಿಗೆ ನ್ಯಾಯ ಪಡೆದುಕೊಳ್ಬೇಕು, ಜೊತೆಗೆ ಊರನ್ನ ಹಿಂಪಡಿಬೇಕು ಅಂತ ಹೋರಾಡುವಂತಹ ಸ್ಟೋರಿಯೇ ಮುರುಗ ಸನ್ ಆಫ್ ಕಾನೂನು. ಈ ಚಿತ್ರದಲ್ಲಿ ಕಥಾನಾಯಕ ಕಾನೂನು ಓದಿರ್ತಾರೆ, ಅಂದ್ರೆ ಲಾಯರ್. ಆದ್ರೆ ಕೋರ್ಟ್ ಹೋಗಿ ವಾದ ಮಾಡೋದಿಲ್ಲ, ಹಳ್ಳಿಯಲ್ಲೇ ಇದ್ದುಕೊಂಡು ಯಾವೆಲ್ಲ ರೀತಿ ಕಾನೂನಾತ್ಮಕವಾಗಿ ಹೋರಾಡಬಹುದು ಹಾಗೆ ಹೋರಾಡ್ತಾರೆ. ಈ ಚಿತ್ರದ ಪಾತ್ರವರ್ಗ ಬಹಳ ದೊಡ್ಡದಿದೆ, ಹಾಗೇನೆ ಟೆಕ್ನಿಷಿಯನ್ಸ್ ಕೂಡ ಬಹಳ ದೊಡ್ಡ ಪಟ್ಟಿ ಇದೆ. ನಿರ್ದೇಶಕರು ವಿಜಯ್ ಪ್ರವೀಣ್ ಅವರು, ಕಾರ್ಯಕಾರಿ ನಿರ್ಮಾಪಕರು ಜಗದೀಶ್ ಸುಮಾ ಅವರು, ಸಂಗೀತ ದ್ವೈಪಾಯನ್ ಸಿಂಗ್ ಅವರದು, ಡಿಒಪಿ ಶಂಕರ್ ಅವರು, ಸಂಪಾದಕರು ಸಿ ರವಿಕುಮಾರ್ ಅವರು, ಹಾಗೇನೆ ಥ್ರಿಲ್ಲರ್ ಮಂಜು ಅವರ ಸಾಹಸ, ಕೌರವ ವೆಂಕಟೇಶ್ ಅವರ ಒಂದು ಸಹಭಾಗಿತ್ವ, ಜೊತೆಗೆ ಡ್ಯಾನ್ಸ್ ಮಾಸ್ಟರ್ ಆಗಿ ತ್ರಿಭುವನ್ ಅವರು, ನಾಗೇಶ್ ಅವರು, ಜೊತೆಗೆ ಚಿತ್ರದ ಮ್ಯಾನೇಜರ್ ವೇಣು ಅವರು.
ಹಾಂ, ಹಲೋ ಸರ್. ಹಾಂ ಸರ್. ಹಾಂ, ಹೋದೆ ಸರ್, ಅವಾಗ ಬೆಳಗ್ಗೆ ಹೋದೆ. ಹ್ಞೂ ಸರ್, ಇದು ಇದು ಯಾವುದು ಬಂದೀನಿ ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಬಂದೀನಿ ಸರ್ ಇದು. ಹಾಂ, ಸರಿ ಸರ್.
ನಾನು ಕಲಾವಿದರ ತಂಡ ಬಹಳ ದೊಡ್ಡದಿದೆ ಅಂತ ಹೇಳಿದೆ. ಇವತ್ತು ಕೆಲ ಕಲಾವಿದರು ಇಲ್ಲಿ ಭಾಗಿಯಾಗಿದ್ದಾರೆ. ಥ್ರಿಲ್ಲರ್ ಮಂಜು ಸರ್, ಶೋಭರಾಜ್ ರವರು, Vinay Prasad madam, Ramesh Bhat sir, Dingri Nagaraj sir, Umesh sir, Patre Nagaraj ರವರು, ಕಿರಣ್ ಯೋಗೇಶ್ ರವರು, ಹನಿಕಾ, ಚಿರಶ್ರೀ, ಹಾಗೇನೆ ನಾಯಕ ನಟಿಯಾಗಿ ಮಮತಾ ರಾಹುತ್ ಅವರು, ಚಂದ್ರಪ್ರಭಾ ಅವರು, ಕಾರ್ತಿಕ್, ರಾಹುಲ್, ವಿನೋದ್ ಗೊಬ್ರಗಾಲ ಹಾಗೆ ಶಿವು ಅವರು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಮೊದಲನೇದಾಗಿ ಚಿತ್ರದ ಟ್ರೇಲರ್ ಅನ್ನ ನೋಡ್ಕೊಂಡ್ ಬರೋಣ. ಆ ಚಿತ್ರದ ಟ್ರೇಲರ್ ಅನ್ನ ನಮ್ಮ ಪ್ರೇಮಾ ಮೇಡಮ್ ಹಾಗೇನೆ ಚಿನ್ನೇಗೌಡ ಸರ್ ಲಾಂಚ್ ಅನ್ನೋದ್ರ ಮುಖೇನ ಚಿತ್ರದ ಟ್ರೇಲರ್ ಅನಾವರಣಗೊಳ್ಳುತ್ತೆ.
ಹೇಳಿ ಸರ್. ಹಾಂ ಸರ್, ಹಾಂ ಸರ್, ಮಾಡಿಸ್ತೀನಿ.
ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಸಿನಿಮಾದ ಕಥೆನ ಎಲ್ಲರೂ ಹೇಳಿದ ಎಲ್ಲ ಎಲ್ಲ ಫುಲ್ಲು ಡೀಟೇಲ್ ಆಗಿ ಹೇಳ್ಬಿಟ್ರು ಸ್ಟಾರ್ಟಿಂಗ್ಗೆ. ನಾವೇನು ಹಾಂ ಅಲ್ಲ, ಅದಕ್ಕಿಂತ ಮುಂಚೆ ಹೇಳ್ಬಿಟ್ರಲ್ಲ. ಹಾಂ, ಹಾಗಾಗಿ ಕತೆ ಬಗ್ಗೆ ಏನು ಹೇಳುವಂಥದ್ದಿಲ್ಲ. ಈ ಸಿನಿಮಾನ ತುಂಬ ಕಷ್ಟಪಟ್ಟು ನಿರ್ಮಾಪಕರಾದ ಮುನಿಕೃಷ್ಣವರು ತಯಾರು ಮಾಡಿದ್ದಾರೆ. ನಾನು ನಿರ್ದೇಶನ ಮಾಡೋಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಇನ್ನೊಂದು ಒಂದು ಒಳ್ಳೆಯ ವಿಷಯ ಏನಂದರೆ, ಈ ಸಿನಿಮಾಕ್ಕೆ Appu ಸರ್ ಅವರು ಒಂದು ಬೈಟ್ಸು ಕೊಟ್ಟಿದ್ದಾರೆ, ಅದೊಂದು ಒಳ್ಳೆಯ ವಿಷಯ. ಹಾಗಾಗಿ ಆ ಸಿನಿಮಾ ನಿಲ್ಬಾರ್ದು ಅಂತ ಅವರು ಒಂದು ಒಳ್ಳೆಯ ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಹಾಗಾಗಿ ವೇದಿಕೆಯಲ್ಲಿರುವ ಎಲ್ಲ ಗಣ್ ಗಣ್ಯರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗಾಗಿ ಈ ಸಿನಿಮಾಕ್ಕೆ ನಮ್ಮ ಸಾಹಸ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಕೌರವ ವೆಂಕಟೇಶ್ ಅವರಾಗಲಿ, ಥ್ರಿಲ್ಲರ್ ಮಂಜು ಅವರಾಗಲಿ, ಎಲ್ಲ ಕದ ಕಲಾವಿದರು ತುಂಬ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಏನು ಹೇಳ್ಬೋದು ಅಂದರೆ, entertainment, full out and out comedy movie. Muni ಸಾರ್ನ ಹಿಡ್ಕೊಂಡು ಏನು ಮಾಡ್ಬೋದು ಅಷ್ಟು ಮಾಡಿದ್ದೀನಿ. ಅವರು ಏನು ಹೇಳ್ಬೇಕಂದ್ರೆ, ಅವ್ರ ಪ್ರಯತ್ನ ಮೀರಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಪ್ರಯತ್ನ ಮೀರಿ ನಾನು ಒಂದು ಈ ಸಿನಿಮಾನ ನಿರ್ದೇಶನ ಮಾಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.
ಈ ಸಿನಿಮಾ ಆಯಿತು, ಇದು ಮೋಸ್ಟ್ಲಿ ಎರಡು ವರ್ಷ ಆ, ಆಗಿದೆ ಮೇ ಬಿ. ಪುನೀತ್ ಸರು ಜೇಮ್ಸ್ ಟೈಮಲ್ಲಿ ಬೈಟ್ಸ್ ಕೊಟ್ಟಿರೋದು. ಹ್ಮ್. ನಾನು ತುಳು ಸಿನಿಮಾ ಜಾಸ್ತಿ ಮಾಡಿರೋದು. ಆ, ಕಡಲಮಗೆ, ಆ, ಜೈ ತುಳುನಾಡು, ಅದಾದಮೇಲೆ ಸಂತ ಲಾರೆನ್ಸ್ ಒಂದೇ ಒಂದು ಸಾರಿ, ಅದಾದಮೇಲೆ ಈಗ ಎರಡು ಸಿನಿಮಾ ನಡೀತಾ ಇದೆ. ಆ, ನಾನು ಕನ್ನಡಿಗ ಕಂಪ್ಲೀಟ್ ಆಯಿತು. ಇವಾಗ ಇನ್ನೊಂದು ಮೂವಿ ನಡೀತಾ ಇದೆ ಈಗ ಶೂಟಿಂಗ್ ಆಲ್ರೆಡಿ, Appu ಗ್ಯಾರೇಜ್ ಅಂತ. ಹಾಂ, ಇಲ್ಲ, ಇದು ಐದನೇ ಐದನೇ ಸಿನಿಮಾ. ಹ್ಞೂ. ಹಾಂ, ಕಡಲ ಮಗೆಗೆ ಸ್ಟೇಟ್ ಅವಾರ್ಡ್ ಬಂದಿದೆ ನನಗೆ, ಹಂಡ್ರೆಡ್ ಡೇಸ್ ಮೂವಿ ಅದು. ಹಾಂ,
ಓಕೆನಾ?
Thank you.
ಧನ್ಯವಾದಗಳು ವಿಜಯ್ ಅವರೇ, ಆಲ್ the very best. ಇದೇ ಸಂದರ್ಭದಲ್ಲಿ ಕೌರವ ವೆಂಕಟೇಶ್ ಸರ್ನ.